Audio Jungle.
Karnataka ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಈ ವತಿಯಿಂದ ನಾವು ಇವತ್ತು ದಿವಸ ಕರ್ನಾಟಕ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡುವುದೇನೆಂದರೆ, ಏನು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಏನು 340ನೇ ಕಲಂ ಇದೆ, ಆರ್ಟಿಕಲ್ ಇದೆ. ಆ ಆರ್ಟಿಕಲ್ ಏನು ಹೇಳ್ತದೆ ಅಂತಂದ್ರೆ, ಯಾರು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೋ ಅಂಥವರಿಗೆ ಹಿಂದುಳಿದ ವರ್ಗದ ಮೀಸಲಾತಿ ಕೊಡಬೇಕು ಅಂಥೇಳಿ ಕಾನೂನಿದೆ ಸ್ಪಷ್ಟವಾಗಿ. ಆ ಕಾರಣಕ್ಕಾಗಿಯೇ ಇವತ್ತು ಈ ದೇಶದಲ್ಲಿ ಯಾವುದೇ ಜಾತಿ ಗಣತಿ ಆಗಿರಲಿಲ್ಲ. 1931ನೇ ಇಸ್ವಿ ಆದ ನಂತರ ಇಲ್ಲಿಯವರೆಗೆ ಯಾರೂ ಸಹಿತ ಜಾತಿವಾರು ಜನಗಣತಿ ಮಾಡಿರಲಿಲ್ಲ. ಇವತ್ತು 2014ರಲ್ಲಿ, 13ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದಮೇಲೆ 2016ನೇ ಇಸ್ವಿಯಲ್ಲಿ ಹಿರಿಯ ನ್ಯಾಯವಾದಿಯಾಗಿರ್ತಕ್ಕಂಥ ಎಚ್ ಕಾಂತರಾಜ್ ಅವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಿ, ಆ ಮೂಲಕ 165 ಕೋಟಿ ರೂಪಾಯಿ ಖರ್ಚನ್ನು ಮಾಡಿ ಈ ರಾಜ್ಯದಲ್ಲಿ ಎಲ್ಲ ಜಾತಿ ಜನಾಂಗದವರ ಒಂದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿದ್ದಾರೆ. ಅಂದರೆ ಯಾರು ಹಿಂದುಳಿದಾರ, ಯಾರು ಮುಂದೆ ಹೋಗ್ಯಾರ, ಯಾರ ಬಲ್ಲಿ ಏನೇನು ಆಸ್ತಿ ಇದೆ, ಜಮೀನಿದೆ, ಏನು ಅವರು ಹಕ್ಕುಗಳನ್ನ ಪಡೆದಾರ, ಎಷ್ಟು ಮಂದಿ ನೌಕರದಾರರ, ದನ ಏಸವ, ಕುರಿ ಏಸವ, ಇವೆಲ್ಲವುಗಳ ಗಣತಿ ಆ ಆ ಸ ಸ- ಸ- ಜಾತಿವಾರು ಜನಗಣತಿ ಸಮೀಕ್ಷೆ ವರದಿಯಲ್ಲಿ ಇದೆ. ಇದನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ ನಾವು ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಕೆ.ಎಂ. ರಾಮಚಂದ್ರ ಸಾಹೇಬ್ರ ನೇತೃತ್ವದಲ್ಲಿ ಮತ್ತು ಮಾವಳ್ಳಿ ಶಂಕರ್ ಸಾಹೇಬ್ರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಹಿತ ನಾವು ಇವತ್ತು ದಿವಸ ಹೋರಾಟ ಮಾಡಿದ್ದೀವಿ, ಇದನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಇದನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರು. ಅದಕ್ಕೆ ಇವತ್ತಿನ ದಿವಸ ಮುಂದುವರೆದ ಜನಾಂಗದವರು ಯಾವುದೇ ಕಾರಣಕ್ಕೂ ಈ ಜಾತಿವಾರು ಜನಗಣತಿ ಬಿಡುಗಡೆ ಮಾಡಬಾರ್ದು ಅಂಥೇಳಿ ತಕರಾರು ಮಾಡ್ತಾ ಇದ್ದಾರೆ. ಅರೇ, ಯಾಕೆ ಮಾಡ್ತಾ ಇದ್ದೀರಿ ಸ್ವಾಮಿ ನೀವು ತಕರಾರ? ಅದೇ ನಾವು ಏನು ಈ ರಾಜ್ಯದಲ್ಲಿ ನಮ್ದು ಏನದ ಅಂಬೋದ್ರ ಬಗ್ಗೆ ಗೊತ್ತಾಗಬಾರ್ದಾ? ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಷ್ಟು ಮುಂದುವರೆದೀವಿ ಅಂಬೋದು ಗೊತ್ತಾಗಬಾರ್ದಾ? ಅದೇ ಆ ಜಾತಿವಾರು ಜನಗಣತಿ ಬಿಡುಗಡೆ ಮಾಡಿದ್ರೇ ಇವತ್ತಿನ ದಿವಸ ನಾವು ಇವತ್ತು ಸರ್ಕಾರಕ್ಕಾಗಲಿ ಮತ್ತು ಜಾತಿಗಳಿಗಾಗಲಿ ಅನುಕೂಲ ಆಗ್ತಕ್ಕಂಥದ್ದು. ಸರ್ಕಾರ ಸುಮ್ಮನೆ ಕೊಡ್ಬೇಕು ಯೋಜನೆಗಳನ್ನು? ಅದೇ ಯಾವ ರೀತಿಯಾಗಿ ಇವ್ರು ಮುಂದೆ ಹೋಗ್ಯಾರ, ಹಿಂದೆ ಹೋಗ್ಯಾರ, ಹಿಂದುಳಿದಾರ ಎಂಬುದ್ರ ಬಗ್ಗೆ ಸರ್ಕಾರ ಗೊತ್ತಾಗಬೇಕಲ್ಲ. ಗೊತ್ತಾದ್ರೆ ಆ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೊಟ್ಟು ಅವ್ರಿಗೆ ಮುಂದೆ ತರ್ತಕ್ಕಂಥ ಕೆಲಸನ ಮಾಡ್ಲಿಕ್ಕೆ ಸಾಧ್ಯ ಅದ. ಆ ಕಾರಣಕ್ಕಾಗಿ ಈ ವರದಿಯನ್ನು ಬಿಡುಗಡೆ ಮಾಡ್ರಿ ಅಂತೇಳಿ ನಾವು ಇವತ್ತು ದಿವಸ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.
ಕಳೆದ 24/10/2024ರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ನೀವು ಯಾವುದೇ ಕಾರಣಕ್ಕೂ ಇದನ್ನು ಬಿಡುಗಡೆ ಮಾಡಲೇಬೇಕು ಅಂತೇಳಿ ನಾವು ಆಗ್ರಹ ಮಾಡಿದ್ದೀವಿ. ಅವರು ಬರ್ತಕ್ಕಂಥ ದಿನಮಾನಗಳಲ್ಲಿ ಸಚಿವ ಸಂಪುಟದಲ್ಲಿ ಇಟ್ಟು ಇದನ್ನು ಬಿಡುಗಡೆ ಮಾಡ್ತೀನಿ ಅಂತಲೂ ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಈ ಮಧ್ಯೆ ಮೇಲ್ವರ್ಗದವರು ಇದಕ್ಕೆ ತಡೆ ಹಿಡಿತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲಿ ಇವತ್ತು ದಿವಸ ಅಧಿವೇಶನ ಇದೆ, ಈ ಭಾಗದ ಸಮಸ್ಯೆಗಳ ಚರ್ಚೆ ಮಾಡುವ ಸಲುವಾಗಿ. ಆ ಕಾರಣಕ್ಕಾಗಿ ಇದನ್ನು ಸಹಿತ ಗಂಭೀರವಾಗಿರ್ತಕ್ಕಂಥ ವಿಚಾರ ಇದೆ, ಇದನ್ನು ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿ ಇವತ್ತಿನ ದಿವಸ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದು ಹಾಗೇನೆ ಇವತ್ತು ಯಾವುದೇ ಕಾರಣಕ್ಕೂ 2A ಮೀಸಲಾತಿ ಏನು ಇದೆ, ಈ ರಾಜ್ಯದಲ್ಲಿ 2A ಮೀಸಲಾತಿ ಇದೆ, 2002ರಿಂದ ಜಾರಿಯಲ್ಲಿದೆ. ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿಯ ಅನುಷ್ಠಾನ ಪ್ರಕಾರವಾಗಿ ಇವತ್ತಿನ ದಿವಸ category first, category second, third A, 3B ಹೀಗೆ ಒಂದು ಪಟ್ಟಿ ಇದೆ. ಆ ಪಟ್ಟಿ ಮೂಲಕ ಇವತ್ತಿನ ದಿವಸ ಯಾವುದಾದ್ರು ಎಂಪ್ಲಾಯ್ಮೆಂಟ್ ಆಗಲಿ ಶಿಕ್ಷಣವಾಗಲಿ ಕೊಡ್ತಕ್ಕಂಥದ್ದು ನಡೀತಾ ಇದೆ. ಈ 2Aನಲ್ಲಿ 102 ಜಾತಿ ಅವ. ಆ 102 ಜಾತಿಯಲ್ಲಿ ಇನ್ನೊಬ್ಬರು ಬಲಾಢ್ಯ ಜಾತಿಗಳು ಬಂದು ಒಳಗಡೆ ಸೇರ್ತೀನಿ ಅಂತಂದ್ರೆ ಒಳಗಿದ್ದವ್ರು ಏನು ಮಾಡ್ಬೇಕು ಸ್ವಾಮಿ? ನಮ್ಮ ತಟ್ಟೆಯಲ್ಲಿರ್ತಕ್ಕಂಥ ಅನ್ನ ನೀವು ಕಸ್ಕೊಲಕ್ ಬಂದ್ರೆ ನಾವ್ ಹೆಂಗೆ ಸುಮ್ ಕೂಡ್ಲಕ್ ಸಾಧ್ಯ ಅದ? ಅರೇ ನಂಬಲ್ಲೇ ಇವತ್ತು ದಿವಸ ತಿಗುಳರ, ಕಂಬಾರರ, ಕುಂಬಾರರ, ವಿಶ್ವಕರ್ಮ, ಬಡಿಗ, ಯಾದವರು, ಗೊಲ್ರು, ಇವರೆಲ್ಲ ಸಣ್ಣ ದೇವಾಂಗ, ಮಡಿವಾಳ, ಅಗಸ, ಸವಿತಾ ಸಮಾಜ, ಇಂಥ ಸಣ್ಣ ಸಣ್ಣ ಸಮುದಾಯಕ್ಕೆ ಇವತ್ತಿನ ಮೀಸಲಾತಿ ಸಿಕ್ಕಿಲ್ಲ. ಇವತ್ತು ನೀವು ಬಂದು ಇವತ್ತು ದಿವಸ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರೆದವರು ನೀವು ಬಂದು ನಿಮ್ಮ ಮೀಸಲಾತಿ ಕೇಳ್ತೀರಿ ಅಂತಂದ್ರೆ ಇದು ಅಕ್ಷಮ್ಯ ಅಪರಾಧ ಅದ. ಅರೆ ಇದು ಯಾವುದೇ ಒಂದು ಜಾತಿ ಒಂದು ಏನಾರು ಬ್ಲ್ಯಾಕ್ ಮೇಲ್ ಮಾಡಿ ಒತ್ತಡ ತಂತ್ರ ಮಾಡಿ ಮಾಡ್ತಕ್ಕಂಥದ್ದು ಅಲ್ರಿ ಮೀಸಲಾತಿ ಕೊಡೋದು. ಮೀಸಲಾತಿ ಕೊಡಬೇಕು ಅಂತಂದ್ರೆ ಅದರದೇ ಆದಂಥ ಒಂದು ಇದು ಇದೆ, ಅದರದೇ ಆದಂಥ ಒಂದು ಮಾನದಂಡ ಇದೆ. ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ಇದೆ, ಆ ಆಯೋಗದಿಂದ ಶಿಫಾರಸು ಬರಬೇಕು. ಹೌದು, ಇವ್ರು ಹಿಂದುಳಿದ ವರ್ಗ ಅದಾರ, ಇವ್ರಿಗೆ ಆ ಮೀಸಲಾತಿ ಕೊಡ್ಲಿಕ್ಕೆ ಯೋಗ್ಯರ ಅಂತ ಅಂದಾಗ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಅದ. ನಾವೆಲ್ಲರೇ ಸ್ಟ್ರೈಕ್ ಮಾಡ್ತೀವಿ ಮತ್ತು ಒತ್ತಡ ಮಾಡ್ತೀವಿ, ಸರ್ಕಾರ ಉಳಿಸ್ತೀವಿ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತಂದ್ರೆ ಮೀಸಲಾತಿ ಕೊಡ್ತಕ್ಕಂಥದ್ದು ಇಲ್ಲ ಈ ದೇಶದಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳ್ಯಾರ 360ನೇ ಕಲಂದಾಗ, ಯಾರು ನಿಜವಾಗ್ಲೂ ತಲತಲಾಂತರಗಳಿಂದ ಪೂರ್ವಾನುಕಾಲದಿಂದ ಅವರು ಶೋಷಣೆಗೊಳಗಾಗಿದ್ದಾರ, ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಾರ ಅಂಥವ್ರಿಗೆ ಮೀಸಲಾತಿ ಕೊಡಬೇಕು ಅಂತೇಳಿ ಸಂವಿಧಾನ ಹೇಳಿದೆ. ಆ ಸಂವಿಧಾನ ವಿರುದ್ಧವಾಗಿ ನೀವು ಏನಾದರೂ ಕಾರ್ಯಕ್ರಮಗಳು ಈ ಥರ ಹೋರಾಟಗಳನ್ನ ಮಾಡ್ತಾ ಇದ್ದಿದ್ದು ಅದು ಖಂಡನಾರ್ಹವಾಗಿರ್ತಕ್ಕಂಥದ್ದು. ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ ಆಗಿರ್ಬೋದು, ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಆಗಿರ್ಬೋದು, ಇದ್ರ ವತಿಯಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ನೀವು ಕೂಡಲೇ ಜಾತಿವಾರು ಜನಗಣತಿ ಬಿಡುಗಡೆ ಮಾಡಬೇಕು, ಯಾವುದೇ ಕಾರಣಕ್ಕೂ 2A ಅಲ್ಲಿ ಮುಂದುವರೆದ ಜನಾಂಗದವರು ಒಳಗಡೆ ಸೇರಿಸಬಾರ್ದು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿಯೇ ದಿನಾಂಕ 18/12/2024ರಂದು ಸುವರ್ಣಸೌಧ ಬೆಳಗಾವಿ ಸುವರ್ಣಸೌಧ ಎದುರುಗಡೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಯೋಜನೆ ಮಾಡಿದ್ದೀವಿ. ಕಲಬುರಗಿ ಜಿಲ್ಲೆ ಎಲ್ಲ ಶೋಷಿತ ಸಮುದಾಯದ ಮುಖಂಡರುಗಳು ಆ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟ ಯಶಸ್ವಿ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ.